ತಾರುಣ್ಯ ಬಾಯಿಲೆ. ಏನನ್ನಯ್ಯ?
ಸರಸ್ವತಿ, ಸರಸ್ವತಿ, ಎಲ್ಲಪ್ಪ ನಿಮ್ಮಮ್ಮ?
ಒಳಗ ಅವಳೆ ನಮ್ಮ ಲಮ್ಮನ. ಯಾಕೆ ತಮಾಷಮ್ಮ?
ಏ, ಊಟ ಅದೇ ಅಂದ್ಲು, ಅನ್ನ ಸಾರು, ಅದಕ್ಕೆ ಎತ್ಕೊಂಡು ಹೋಗೋಣ ಅಂತ ಬನ್ನಿ.
ಹ್ಞೂ, ಅದೇ ಎಕ್ಕ ಹೋಗು. ಹ್ಞೂ, ನೀನಾ ಹಂಗೆ ಬನ್ನಿ, ಹಂಗೆ ಬಂದ್ಬಿಟ್ಟಲ್ಲ ನೀನಾಕ.
ಅಯ್ಯೋ, ನಿಮ್ಮ ತಾತನವರು ಸಾವುಕಾರಮ್ಮ, ಬನ್ನಿ. ಅಲ್ಲಿ ವಾತಾವರಣ ನೋಡಿದ್ನಿ, ಏನೆಲ್ಲ ಹೊಸ ಬಟ್ಟೆಗಳು, ಮೈ ತುಂಬ ಒಡವೆಗಳು ಹಾಕೊಂಡವ್ರೆ. ಇನ್ನು ಬೀಗ್ತಿ ನಾನು, ಅದಕ್ಕೆ ಯಾಕೆ ಬೇಜಾರಾಗೋಯ್ತು ಮುನ್ಸ್ಕ ಬಂದ್ಬಿಟ್ನಿ.
ನಮ್ಮ ಲಮ್ಮನ್ನ ಕೇಳಿಲ್ಲ, ಕೊಡ್ತಾ ಇಲ್ಲಲ್ಲ ನಿನ್ ಬಂಗಾರನ್ನ. ಏನ್ ತಮಾಷಮ್ಮ? ಅಲ್ಲ ಗೂಪವಚಿಕ ಹಂಗೆ ಬನ್ನಿ, ಹಂಗೆ ಒತ್ತೋದಲ್ಲ ನೀನು ಹತ್ತು ತಾಳೆ ಹಂಗೆ ಬಂದ್ಬಿಟ್ಟಿದ್ಯಾ?
ಅಯ್ಯೋ, ಯಾಕೆ ಬೇಜಾರಾಯ್ತು, ಹೋಗೆ.
ಲಮ್ಮ, ತಮಾಷ ಮುಂದ ಒರೆ ಕೊರು ಬಂಗಾರ ಒರೆ. ಕೇಳಿದ್ರೆ ನಾನು ತೊತ್ತ ಹಿಡಿಲ್ಲ, ಹಾಕೊಂಬಂದೈತಲ್ಲ ನೀನು.
ಲೇ, ರಾತ್ರಿ ಒಂದ್ಕಿತ ಬನ್ನ ಕೇಳೋಣ ಅಂದ್ಬಿಟ್ಟು ಮನೆ ಬೀಗ ಹಾಕಿತ್ತು. ತಿರ್ಗಾ ಬೆಳಗ್ಗೆ ಒಂದ್ಕಿತ ಬನ್ನಿ, ಆವಾಗೂ ಬೀಗ ಹಾಕಿತ್ತು. ಅಲ್ಲೆಲ್ಲ ಅಡಿಗೆಗಳೋರು ಇದ್ರು. ಇನ್ನು ಇಲ್ಲಿದ್ಯಾನ ನೀನು ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ನೆ. ಎಲ್ಲ ನೋಡ್ಕೊಂಡು ಬಿಡು, ಆಗೋಯ್ತಲ್ಲ, ಬಂದಿದ್ನಲ್ಲ, ಹೋಗಿ ದೇವ್ರ ಹತ್ರ ಎಲ್ಲ ನಮಸ್ಕಾರ ಹಾಕೊಂಡು ಅಕ್ಷತೆ ಹಾಕ್ಬಿಟ್ಟು ಊಟ ತಿನ್ಕೊಂಡು ಬನ್ನಿ. ಎಲ್ಲ ಕುಡಿತಾ ಅನ್ನ ಸಾರು ಅದೇ ಅಂದಲ್ಲ, ಕುಡು.
ಹ್ಞೂ, ಕೊಚ್ಚಿ ನೀರು.
ಎಲ್ಲ ಇವನು ಬನ್ನ ಇಲ್ಲ?
ಬನಾನ ಬನಾನೆ, ಹ್ಞೂ, ಬನಾನೆ.
ಕುಡೆ, ನಿಮ್ಮ ಮಾವನ್ ಹೊಟ್ಟೆ ಹಸ್ತದಂತನ್ನು.
ಕೊಚ್ಚಿ ನೀರು ಒಬ್ಬತ್ತುನ ಆಮೇಲೆ ಅನ್ನ ಚಾಳು ಪಲ್ಲೆಲ್ಲ ಇದ್ವಾ, ಬಿಚ್ಚಿಕೆನ ವಾಸನೆ ಬಂದಿತ್ತು, ಎಲ್ಲ ಬಿಟ್ಟಾಕಿದ್ದು ನಮ್ಮ ಚಿಕನ್ನ.
ಅಯ್ಯೋ, ಈ ಬಿಸಿಕ ಮನುಷ್ಯರೇ ಇರೋಕ್ಕಾಗಲ್ಲ, ಇನ್ನು ನಾವಿರ್ತವೇನೆ?
ಒಬ್ಬತ್ತುನ ಹ್ಞೂ ಮಾತಾಡು ಪಾಪ, ಅದು ಉಡ ಉಡೋದು ಅಷ್ಟೇ.
ಯಾವ್ದೋ ಒಂದು ಕೊಡು, ಅನ್ನ ಸಾರು ಕೊಡು. ಏನ್ರಮ್ಮ, ಎಲ್ಲ ಮುಗಿತಾ? ಇವನೇ ನಿನ್ನ ಬಟ್ಟೆಗಳೇ ಬಿಚ್ಚಿಲ್ಲ, ಹಂಗೆ ಅವನೇ?
ಹ್ಞೂ, ಬಿಟ್ಟಿನಿ ನಾನು. ತಮಾಷಮ್ಮ, ನನ್ನ ತಡ ಐತಲ್ಲ, ನಂದು ತೆತ್ತಾಗ ಆ ತಡ ನಿಂಗೆ ಕೊಗ್ಬಿಡ್ತೀನಿ ನೀನು ಅತ್ತ.
ಅಯ್ಯೋ ಮಹಾತಾಯಿ, ನಮ್ಮಮ್ಮ ಆ ಕೆಲಸ ಎಲ್ಲ ನಮ್ಮ ಮಾಡಿಗಿಡ್ಬಿಟ್ಟೆ. ಹ್ಞೂ, ಇವಾಗೇ ಕೂತ್ಕೊಂಡು ತಿಂತಾವ್ರೆ, ಇನ್ನೇನು ಈ ಸರಾಗಿರ ನೋಡ್ಬಿಟ್ರೆ ಮಲ್ಕೊಂಡು ತಿನ್ನಕ್ಕೆ ಶುರು ಮಾಡ್ಬಿಡ್ತಾರೆ.
ವಾ, ಕೂತನೆ ಬುವ ತಿಂತಾಳೆ, ಇವಾಗ ತಡ ನೋಡಿತ ಮಗನೇ ಬುವ ತಿಂತಾಡ.
ಹ್ಞೂ, ಇನ್ನೇನು ಈ ಸರ ನೋಡಿದೆ ತಾವನಾಗಿರ್ತಾರ, ಅದನ್ನ ಮಾರಬೇಕು, ಕಾಸು ಎತ್ಕೊಂಬರ್ಬೇಕು, ಖರ್ಚು ಮಾಡಿಬಿಡ್ಬೇಕು. ಹ್ಞೂ, ಏನು ಬೇಡ, ನಾನು ಹಿಂಗೆ ಆರಾಮಾಗಿದ್ದೀನಿ.
ಹಂಗಾರೆ ಬೇಡ ಬಿಡು. ಹ್ಞೂ.
ಬೇಡ ಬೇಡ ಬೇಡ. ಏನೋ ಕೈಲಾಶು?
ಆ, ಏನ್ ತಮಾಷಮ್ಮ?
ಎಷ್ಟು ಮುಯಿ ಬಂದದ ನಿಮ್ಮ ತಾತನವ್ರಕ?
ಮೈಯನ್ನುಡೆ ಏನು?
ಇವಾಗ ಏನ ಮದುವೆ, ಗೃಹ ಪ್ರವೇಶ, ನಾಮಕರಣ ಅದೆಲ್ಲ ಆದರೆ ದುಡ್ಡು ಕೊಡ್ತಾರೆ. ಹ್ಞೂ, ಅದು ಎಷ್ಟು ಬಂದದೆ?
ಗೊತ್ತಿಲ್ಲ ತಾಮಚಮ್ಮ.
ಬಂದಿದ್ದದ ಹೇಳು ದಂಡಿಗೆ.
ನೀನು ಹೆಚ್ಚು ಕೊಟ್ಟಿರ ತಾಮಚಮ್ಮ?
ನಾನಾ 12 ರೂಪಾಯಿ.
12 ರೂಪಾಯಿ ಕೊಟ್ಟಿರ್ತೀಯಾ?
ಹ್ಞೂ, 12 ರೂಪಾಯಿ ಮುಯಿ ಮಾಡಿದ್ದೀನಿ.
ಇನ್ನ ತಾಮಚಮ್ಮ, ಯಾಕೋಗು ಅದೇನ್ ಚುಬಕ್ನು ಬಡ ಇಲ್ಲ.
ಅಯ್ಯೋ, ಹಳಿದ ಮನೆಗೆಲ್ಲ ಆರಾಮಾಗಿ ಇದ್ಬಿಟ್ಟವಳಮ್ಮ. ಹ್ಞೂ, ಎಲ್ಲ ಮಗು ನೋಡ್ಕೊಂಡು ಆಡಿಸ್ಕೊಂಡು ಇದ್ಬಿಟ್ಟವಳೆ. ಯಾರು ಬರಲಿ ಯಾರು ಹೋಗ್ಲಿ, ನನ್ನ ಕಷ್ಟ ನಂಗೆ ತಪ್ಪಿದ್ದಲ್ಲ ಬಿಡೆ ಸರಸ್ವತಿ. ಏನು ಮಾಡೋಕ್ಕಾಗ್ತದೆ? ಏನೂ ಮಾಡೋಕ್ಕಾಗಲ್ಲ ನಮ್ಮ ಮನೆ ಬರ. ಹ್ಞೂ, ಅನ್ಭೋಗ್ಸೇಬೇಕು. ಯಾಳ ಜೀವ ಹೋಗೋರ್ಗು ಬರೋ ಕಷ್ಟಗಳನ್ನೆಲ್ಲ ಅನ್ಭೋಗಿಸ್ತಾನೇ ಇರಬೇಕು. ಓದ್ತೀನಿ ನಾನು.
ಹ್ಞೂ, ತಡಿ. ಈ ಮನೆ ಬಾ ಅಂದ್ರೆ ಬರಲ್ಲ ಅಂತೀಯ?
ಇಲ್ಲ ಹೋಗಿ, ನಾನೆಲ್ಲಿ ಬರಿಲ್ಲ. ಹ್ಞೂ, ನಾನೆಲ್ಲಿ ಬರಿಲ್ಲ. ಅಲ್ಲೇ ಮನೆಗೆ ಯಾರವ್ರೆ, ಅವರಿಬ್ಬರು ಅವರಲ್ಲ, ಅವ್ರ ಮಾಡಿಕ್ಕೋದು, ತೋಟದ ಹತ್ರಕ್ಕೆ ಹೋಗೋದು, ಇದೇ ಸರತ್ತದೆ. ಸುಬ್ಬಿ ಹೆಂಗೋ ಬರ್ತಾಳೆ ಅಂತ ಅನ್ಕೊಂಡೆ, ಮಗಳ ಮನೆಗೆ ಆರಾಮಾಗಿ ಇದ್ದೋಗ್ಬಿಟ್ಟವಳೆ.
ಹ್ಞೂ, ಸರಿ ತಮಚಮ್ಮ.
ಅರೆ, 1 ರೂಪಾಯಿ ಕಾಸಿಲ್ಲ ಮನೆಗೆ, ಒಂದು ಒಡವೆನೂ ಇಲ್ಲ, 1 ರೂಪಾಯಿ ಕಾಸು ಇಲ್ಲ. ಏನಾಯ್ತು ಸರಸ್ವತಿ? ಸರಸ್ವತಿ!
ಏನ್ ನಗು?
ಮನೆಯೊಳಗೆ 1 ರೂಪಾಯಿ ಕಾಸಿಲ್ಲ. ಹ್ಞೂ, ಈ ಸತಿ ಬಂದಾಗ ಬ್ಯಾಂಕ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಹೋಗಿದ್ರೆ ಒಂದು ಒಡವೆನೂ ಇಲ್ಲ, 1 ರೂಪಾಯಿ ಕಾಸೂ ಇಲ್ಲ. ಏನಾಯ್ತು?
ಅದು ಏನಾಯ್ತು ನಂಗೆ ಗೊತ್ತಿಲ್ಲ ನಗು, ಏನಾಯ್ತು ನಾನು ನೋಡಿಲ್ಲ. ನೀನೇ ಚೆನ್ನಾಗಿ ಎಲ್ಲ ಇಕ್ಕಿದ್ದು ಹೋಯ್ತಿದ್ದ, ಬೀಗ ಎಲ್ಲ ಇಕ್ಕಿದೆ?
ಬೀಗ ಅಲ್ಲೇ ಬೀರು ಮೇಲೆ ಇಕ್ಕಿದ್ದೆ ನಾನು. ಎಲ್ಲ ಒಡವೆ ಕಾಸು ಎಲ್ಲ.
ನಾನೇನು ನೋಡಿಲ್ಲ ನಗು.
ನೋಡಿಲ್ಲ ಅಂತಂದ್ರೆ ಮನೆಯೊಳಗೆ ಏನು ಕೆಲಸ ಮಾಡ್ತಾ ಇದೀಯ ನೀನು? ಹಾಂ, ಏನು ಅಷ್ಟು ಜವಾಬ್ದಾರಿ ಇಲ್ಲ ನಿನಗೆ?
ನೀನು ಓಡ, ನೀನು ಓಡಾಗಿಂದ ನಾನು ನಮ್ಮ ಲಮ್ನ ಮನೆ ಹತ್ರನೇ ಇದ್ದೀರಿ ನಮ್ಮ ಓಡುನು. ಹ್ಞೂ, ಮನೆ ತಡತ್ತಾಗೆ ಬೀಗ ಹಾಕೊಂಡು ಹೋಯ್ದು ನಾನು. ಯಾರು ಬಂದೇ ಇಲ್ಲ ಮನೆಕ. ಎಂತ ಹೇಳಿ ಗೊತ್ತಾಗ್ತದೆ? ನೀನು ನೋಡು ನಗು, ಏನೋ ಎತ್ಕೊಂಡು ಹೋಗಿ ಮತ್ತ ಇದೇನಾ?
ನಾನು ಎತ್ಕೊಂಡೋಗಿ ಹೆಂಗೆ ಮರ್ತೋಗ್ತೀನಿ ಸರಸ್ವತಿ? ಹಾಂ, ನಾನು ಇಲ್ಲೇ ಇಟ್ಟೋಗಿದ್ದೆ ತಾನೆ? ಅವತ್ತು ನೀನೇ ತಾನೇ ಬ್ಯಾಗ್ ತಂದು ಕೊಟ್ಟಿದ್ದು. ನಾನು ಏನಾದರೂ ದುಡ್ಡು ಎತ್ಕೊಂಡು ಹೋದ್ನಾ?
ಮತ್ತೆ ಏನಾಯ್ತು? ಯಾರು ಬಂದಿಲ್ಲ ಮನೆ ಒಳಕ? ಹ? ಒಂದಿನ ಏನೋ ತೈಲಾಚು ಮಕೊಂಡಿದ್ನಷ್ಟೇ. ಹ್ಞೂ, ಅದು ಬಿಟ್ಟರೆ ನಾವು ಓಡು ಮನೆಗೇ ಇಲ್ಲ. ಬೀಗ ಹಾಕೊಂಡು ಹೋಗೋದು ಬಡೋದು, ಬೀಗ ಹಾಕೊಂಡು ಹೋಗೋದು ಬಡೋದು ಅಷ್ಟೇ. ನೋಡ್ ನಗು, ಅಲ್ಲೇ ಎಲ್ಲ ನಾ ಯಾರ ಕೈಯಾಗ ಇಟ್ಟಿತ್ತೀಯ ನೋಡ್, ಅಲ್ಲೇ ಇರ್ತದೆ.
ನೋಡು ನೋಡಿ, ಇಲ್ಲಿ ಎಲ್ಲ ಖಾಲಿ ಆಗಿರೋದು.
ಅದು ಇದೇನೋ ಒಂದ್ ತಾತು ಇಲ್ಲ. ನಾನು ಒರವೆ ಇಲ್ಲ. ಏನಾಯ್ತು ನಿಂದೆ? ಒರವೆ ಇಲ್ಲ. ತಾಡುನಿ ಅದೇನೋ ತಾಡುನಿ ಹಾಕೋನವಳೆ ತೈಲಾಚಿದು. ಅದು ಏನ್ ನಗು, ಏನ್ ಮರ ನಗು, ನೀನು ಒರವೆ ಅಲ್ಲನು?
ನಾನೇನು ಮಾಡಿದೆ ಸರಸ್ವತಿ? ನನಗೇನು ಗೊತ್ತಿಲ್ಲ ಸರಸ್ವತಿ, ನಿಜವಾಗ್ಲೂ ನಾನು ತಗೊಂಡೋಗಿಲ್ಲ.
ಅನಯ್ಯ, ಆ ನಡಿ ಚೇಪ ತಾತ ಮನೆಕ ನಾವ. ಎಲ್ಲಾರು ನೆಂಟ್ರಲ್ಲ ಅವ್ರೆ, ಅಲ್ಲಿ ಹಾಕೊಂಡಿರಣ. ಏ, ಇಲ್ಲಿ ಒರವೆ ಇಲ್ಲ, ದುಡ್ಡಿಲ್ಲ ಅಂತ ನಿನ್ ಶಿವಪ್ಪ ತಾತ ಮನೆ ಎತ್ಕೋ ನನ್ ಸರಿಯಾ?
ಕಾರುಣ್ಯ!
ಏನ್ ಪಪ್ಪ?
ಎಲ್ಲೇ ಒಡವೆ ದುಡ್ಡು ಎಲ್ಲ? ಹಾಂ, ಎಲ್ಲಿ ಒಡವೆ ದುಡ್ಡು?
ಇದೆಲ್ಲ ಚೆನ್ನಾಗೈತಲ್ಲ ನಗು. ಮಗು ಏನ್ ಮಾತಲ್ಲ, ಒರವೆ ದುಡ್ಡೆಲ್ಲ ಯಾಕೊನಕ್ಕೆ? ಆ ನೀನು ಚೆನ್ನಾಗಿ ಕೇಳ್ತಾರಪ್ಪ ಮಗುನ. ಆ ಎಳೆ ಮಗು ಏನ್ ಮಾತದೆ?
ಮತ್ತೆ ನೀನು ತಗೊಂಡಿಲ್ಲ ಅಂತೀಯ, ಮನೆಗೆ ಒಡವೆ ದುಡ್ಡು ಕಾಣಿಸ್ತಾ ಇಲ್ಲ, ಇನ್ಯಾರು ತಗೊಂಡೋಗಿದ್ದಾರೆ? ತಗೊಂಡೋಗಿದ್ರೆ ಅವಳೇ ತಗೊಂಡೋಗಿತ್ತಾಳೆ.
ಏನ್ ಅವಳೇನ್ ತಕೊಂಡೋಗಿ ಪನ್ನೀರ್ ಅಂಗಡಿಗೆ ತೊತ್ತಿದ್ದು ತಿನ್ನಕ ತಕೊಂಬಂದಿತ್ತಲ್ಲ, ಏನ್ ಕೇಳ್ತೈತಲ್ಲ ನೀನು? ಏನ್ ಮಾತಾಡ್ತೀಯಪ್ಪ ನೀನು? ಆ ನೀನು ತಡಿಯಾಗಿದ್ಯಾ ಬಿರು. ನೋಡ್ಕ, ನನ್ನ ಮಗಳ ಮೇಲೆ ಇಲ್ದಿದ್ದೆಲ್ಲ ದುಡ್ಡು ಹಾಕಿದ್ಯಾ ಅಂದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ.
ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರು. ಏ ಕಾರುಣ್ಯ, ಎಲ್ಲಿ ಒಡವೆ ದುಡ್ಡು? ಎಲ್ಲ ಒಡವೆ ದುಡ್ಡು?
ಅಯ್ಯೋ ಪಾಪ, ಒರೆ ನಾನು ಏನ್ ಕೈಯಕೊಂಡಿದ್ದೀನಿ?
ನೀನು ಹಾಕೊಂಡಿದ್ಯಲ್ಲ ಸರ, ಅದು ಯಾರು ಕೊಟ್ಟಿರೋದು?
ಶಿವಪ್ಪ ತಾತನು ಕೊಟ್ಟಿರು ನಂಕ. ಹ್ಞೂ, ಅಕ್ಕಮ್ಮ ಅಂತಾನೆ. ಎಲ್ಲರಿಗೂ ಕೊಟ್ಟಿನು ಒಡವೆ, ನಾನು ಓನಿ ಅಕ್ಕಮ್ಮ ಅಂತೇಳಿ ತೊತ್ತುಣ. ಅದಕ್ಕೆ ಇವಾಗ ಓತಾಡೆ ಪಿತ್ತಿ ತೊರಕನ್ನಾವ. ನೋದಾ, ನಮ್ ಲಪ್ಪನ್ ತೊತ್ತಿಡೋದಂತ ಅದೆಲ್ಲನೂ. ಹಾ.
ನನಗೇನೋ ಇವಳ ಮೇಲೆ ಅನುಮಾನ. ಎಲ್ಲ ದುಡ್ಡು?
ಅಯ್ಯೋ ತಾರುಣ್ಯ, ತತ್ತನ ಮಾರಿಲ್ಲ ಪಾಪ. ಯಾಕ ಪಾಪ ನೀನು ಹಿಂದೆಲ್ಲ ಮಾತಾಡ್ತೀಯ ನೀನು? ಅಯ್ಯೋ ಪಾಪ, ನೀನಾಕ ಇಲ್ಲಿ ಬಾಯ್ ಬಕ್ಕಂತ ಇದೀಯಾ ನೀನು? ಬಂದಿತ್ತು. ಹಾ, ನೀನೇ ಯಾಕ ಹೋಗಿದ್ದೆ? ದುಡ್ಡೆಲ್ಲ ನಮ್ಮ ಮೇಲೆ ಯಾಕೆ ಹೇಳ್ತೀಯ ನೀನು?
ಏಯ್, ಬಟ್ಟೆ ಬಿಟ್ಟರೆ ನಾನು ಏನು ತಗೊಂಡೋಗಿಲ್ಲ. 1000 ರೂಪಾಯಿ ಎತ್ಕೊಂಡೋಗಿದ್ನಷ್ಟೇ, ಇನ್ನೇನು ತಗೊಂಡೋಗಿಲ್ಲ ನಾನು.
ಅಯ್ಯೋ, ಎಲ್ಲ ಹೋಯ್ತದೆ, ಹೋಗು, ಬರ್ತಾರೆ, ಹೋಗು. ನೀನಾಕ ಹಿಂಗೆ ಬಕ್ಕಂತ ಇದೀಯ ಬಾಯಿ? ಹಾ.
ನೋಡೋ, ಒಡವೆ ದುಡ್ಡು ಎಲ್ಲೈತೆ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ ನಿನ್ನ.
ಇದೆಲ್ಲ ಚೆನ್ನಾಯ್ತಲ್ಲ ನುಗ್ಗು. ಒಡವೆ ದುಡ್ಡು ನನ್ನ ಮಗಳೇ ಕೊನೆಗೆ ಮಾತಲ್ಲ? ಹಾ, ಅವಳು ಒಳಕ್ಕೆ ಬಂದಿಲ್ಲ, ನೀನೇ ನಂಗೆ ಹಿಂಗ್ ಮಾತಾಡ್ತೀಯಾ?
ನೋಡು ಸರಸ್ವತಿ, ನಮ್ಮ ಮನೆಗ ನೀವು ಮೂವರು ಬಿಟ್ಟರೆ ಬೇರೆ ಇನ್ಯಾರು ಬಂದಿಲ್ಲ ಅಂತ ನೀನು ಹೇಳ್ತಾ ಇದೆಯಾ ತಾನೆ? ಮತ್ತೆ ಒಡವೆ ದುಡ್ಡು ಏನಾಯ್ತು? ನೀನೇ ನೋಡ್ದಲ್ಲ, 1 ರೂಪಾಯಿ ಎಲ್ಲ ಖಾಲಿ ಖಾಲಿ.
ಏನೋ ಆಯ್ತದೆ ಗುರು, ಕಿತ್ತದೆ ಗುರು. ಅದಕ್ಕೆ ನೀನೇ ಎಲ್ಲ ಎರ್ಕೈ ಇಕ್ಕಿತ್ಯಾ?
ನೋಡೋ ಕಾರುಣ್ಯ, ಇವಾಗ ನೀನು ಒಡವೆ ದುಡ್ಡು ಎಲ್ಲೈತೆ ಅಂತ ಹೇಳಿಲ್ಲ ಅಂತಂದ್ರೆ ಕೋಲ್ ತೊಗೊಂಬಂದು ಚೆನ್ನಾಗಿ ಹೊಡಿತೀನಿ ಅಷ್ಟೇ ನಾನು ನಿನ್ನನ್ನು. ಹಾಂ, ಹೊಡಿತೀನಿ ಅಂದರೆ ಹಂಗಿಂಗ್ ಹೊಡೆಯಲ್ಲ ನಿನ್ನನ್ನು.
ಅಯ್ಯೋ ಪಪ್ಪ, ತಾರುಣ್ಯ ಏನು ಮಾರಲು? ನೀನಾಕ ಹಿಂಗೆಲ್ಲ ಮಾತಾಡಿಯ ಅವಳ ಮೇಲೆ? ಹಾ, ಬಾಯಿ ಮುತ್ತಂದಿಡು ಪಾಪ ನೀನು. ಪಾಪ, ಅವಳೇನ್ ಮಾರಲು? ಅಣ್ಣಯ್ಯ, ಬಾ, ನಾವು ಶಿವಪ್ಪ ತಾತನ ಮನೆಗೆ ಹೋಗೋಣ. ನಡಿ ಹೋಗೋಣ. ಪಪ್ಪ ನೋಡ, ಎಕ್ಕನೋಗ ಅಂತ ಹೆಂಗಂಗೆ ಹೇಳ್ತಾನದ ಪಪ್ಪ. ಹಂಗೆ ಅಣ್ಣಯ್ಯ, ಇವಾಗ ಸ್ವಲ್ಪ ದಿನ ಚಡಿ ಹೋಗ್ತಾವ ಪಪ್ಪ. ಹ್ಞೂ, ಇವಾಗ ಹಂಗೆ ಹಂಗೆ. ನಡಿ ಹೋಗೋಣ.
ಸರಸ್ವತಿ, ಕಾರುಣ್ಯ ಹತ್ರ ಒಡವೆ ದುಡ್ಡು ಈಸ್ಕೊಂಡು ಬೀರು ಒಳಗೆ ಇಕ್ಬೇಕು.
ಇದೆಲ್ಲ ಚೆನ್ನಾಯ್ತಲ್ಲ ನಗು. ಅವಳಿನ್ನ ಎಲೆ ಮಗು, ಅವಳೇನ್ ಕೈ ಎಕ್ಕೊಂಡೋಗ್ತಾಳೆ ದುಡ್ಡೆಲ್ಲ ನೀನು?
ಯಾರು? ಕಾರುಣ್ಯ ಇನ್ನೂ ಎಳೆ ಮಗುನ? ವಯಸ್ಸಿನಲ್ಲಿ ಮಾತ್ರ ಎಳೆ ಮಗು ಅವಳು, ಬುದ್ಧಿಯಲ್ಲ, ಬುದ್ಧಿಯಲ್ಲಿ ಜಾಸ್ತಿ ಬೆಳವಣಿಗೆ ಐತೆ ಅವಳಿಗೆ, ಆಯ್ತಾ? ಅರ್ಥ ಮಾಡ್ಕೊಬೇಕು ನೀನು. ಅವಳು ಒಂದೊಂದು ಮಾತು ಎಷ್ಟು ಅರ್ಥಪೂರ್ಣವಾಗಿತ್ತು ಗೊತ್ತಾ? ಹಂಗೆ ಮಾತಾಡ್ತಾಳೆ ಅವಳು.
ಅಯ್ಯೋ, ಮಕ್ಕಳು ಮಾತಾಡೋದಂದೆ.
ಎಲ್ಲ ಮಕ್ಕಳು ಮಾತಾಡೋದಕ್ಕೂ ನಿನ್ನ ಮಗಳು ಮಾತಾಡೋದಕ್ಕೂ ವ್ಯತ್ಯಾಸ ಐತೆ. ನಿಂಗಿನ್ನ ಗೊತ್ತಿಲ್ಲ ಅವಳ ಬುದ್ಧಿ.
ಆ, ಇದೆಲ್ಲ ಚೆನ್ನಾಯ್ತಪ್ಪ. ಹ್ಮ್, ಇದೆಲ್ಲ ಚೆನ್ನಾಯ್ತು. ನನ್ನ ಮಗಳ ಮೇಲೆ ಇದ್ದಿದ್ದೆಲ್ಲ ಹೇಳಾರ ನೀನು. ದುಡ್ಡೂರು ಹೊರ ಎಲ್ಲಿತ್ತಿದೆ? ಯಾಕಮ್ಮನ ಮನೆ ಇಕ್ಕು. ಹ್ಮ್, ಬೀಗ ನನ್ನ ಹತ್ರ ಇಕ್ಕಂತೀನಿ.
ನಾನು ಎತ್ಕೊಂಡೋಗಿಲ್ಲ, ನಾನು ನಿಜವಾಗ್ಲೂ ಎತ್ಕೊಂಡೋಗಿಲ್ಲ. ಕಾರುಣ್ಯನ್ ಕೇಳು, ಇದಕ್ಕೆಲ್ಲ ಅವಳೇ ಕಾರಣ.
ನೀನು ಎತ್ಕೊಂಡೋಗಿದ್ದು ಇವಾಗ ತಾರುಣ್ಯ ಮೇಲೆ ದುಡಾಗ್ತಾ ಇದೀಯ ನೀನು?
ನಾನು ಹೇಳ್ದಂಗೆ ಕೇಳು ಸರಸ್ವತಿ.
ನೋಡ್ ನಗುವ, ನನ್ನ ಮಕ್ಕಳ ಮೇಲೆ ಇಲ್ದಿದ್ದೆಲ್ಲ ದುಡಾಗ್ತೀಯ ಅಂದ್ರೆ ನಾನು ಸುಮ್ಮನೆ ಇರಲ್ಲ ನೋಕ. ಹಾ, ಓ, ಎಂತ ಮಾತು?
ಅದು ಎಲ್ಲೂ ಹೋಗಿಲ್ಲ. ನಮ್ಮ ಮನೆಯೊಳಗೆ ಯಾರು ಬಂದು ಒಂದಷ್ಟು ಮುಟ್ಟಷ್ಟು ತಾಕತ್ತು ಇಲ್ಲ. ಇವಳೇ ಏನೋ ಮಾಡೋಳು, ಒಡವೆನ ಏನೋ ಮಾಡೋಳೆ ಇವಳು. ನನಗೆ ಇವಳ ಮೇಲೆ ಅನುಮಾನ. ಅದು ಯಾವಾಗ ತಂದಿರ್ತಾಳೋ ಇರಲಿ. ನಂಗೆ ಇವಾಗ ಒಂದು 5,000 ರೂಪಾಯಿ ಬೇಕಾಗಿತ್ತು ನೋಡು, 1 ರೂಪಾಯಿ ಇಲ್ದಿದ್ದಂಗೆ ಮಾಡೋಳೆ. ಯಾರ ಹತ್ರ ಹೋಗಿ ನಾನು ಸಾಲ ಕೇಳೋದು? 5,000 ರೂಪಾಯಿ ಕೊಡ್ರಿ ಅಂತ ಯಾವ ಮುಖ ಇಟ್ಕೊಂಡು ಕೇಳಿ? ಇನ್ನು ಸಂಬಳ ಬರೋವರೆಗೂ ನಂಗೆ ತಲೆನೋವು.
ಮುಂದುವರಿಯುವುದು.